ನಮಸೋಪಸಧ್ಯ ಮಿತ್ರಂ ದೇವಂ ಮಿತ್ರಧೇಯಂ ನೋ ಅಸ್ತು. ಅನುರಾಧಾ ನವಿಷಾ ವರ್ಧಯन्तः ಶತಂ ಜೀವೇಮ ಶರದಃ ಸವೀರಾः. ತದೇವ ಲಗ್ನಂ ಸುದಿನಂ ತದೇವ.
ಅವರು ಕಲಿತಂಥ ವಿದ್ಯೆ ಯಾವ ಮಟ್ಟಕ್ಕೆ ಇತ್ತು ಅಂದರೆ, ಅಂಬೇಡ್ಕರ್ ಬದುಕಿದ್ದ ಕಾಲಕ್ಕೆ ಸಂವಿಧಾನ, ಇಡೀ ಜಗತ್ತಿನ ಎಲ್ಲ ಸಂವಿಧಾನಗಳನ್ನು ತಿಳ್ಕೊಂಡಿದ್ದಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದದ್ದೇ ಆದರೆ ಅದು ಅಂಬೇಡ್ಕರ್. ಅಂಬೇಡ್ಕರ್ಗೆ ಬಂದ ಶಕ್ತಿ ಯಾವುದು? ತಾನು ಕಲಿತಂಥ ವಿದ್ಯೆಯಿಂದ. ಅದಕ್ಕೆ ಇಲ್ಲಿರ್ತಕ್ಕಂಥ ನಮ್ಮ ಭಕ್ತರಿಗೆ ಯಾರೇ ಆಗಲಿ ಹೇಳ್ತಕ್ಕಂತಹದ್ದು ಏನು, ನಮಗೆ ಬದುಕಿನಲ್ಲಿ ಏನೇನು ಸಮಸ್ಯೆಗಳಿದಾವೋ ಗೊತ್ತಿಲ್ಲ, ನಮ್ಮ ಅಪ್ಪ ಅಮ್ಮಂದರು ಹಿಂದಿನ ಎಷ್ಟು ಶತಮಾನಗಳು ನರಳಿದರೋ ಗೊತ್ತಿಲ್ಲ, ಆದರೆ ಇರ್ತಕ್ಕಂತಹ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಏನು? ಒಂದೇ ಒಂದು ವಿದ್ಯೆ. ಸುಮ್ಮನೆ ಹೇಳ್ತಾರೆ, ಊರಲ್ಲಿ ತಿಪ್ಪೆಗಳಿರ್ತವೆ ನೋಡಿದ್ದೀರಾ? ತಿಪ್ಪೆ ನೋಡಿದ್ದೀರಾ? ಇದಾವ ತಿಪ್ಪೆಗಳು ಈಗಲೂ? ಮನೆ ಮುಂದೆ ಸಣ್ಣ ಸಣ್ಣ ಮಾಡ್ಕೊಂಡಿದ್ರು. ಮುಂಚೆ ದೊಡ್ಡ ದೊಡ್ಡ ತಿಪ್ಪೆಗಳಿರುತ್ತೆ, ಈಗೆಲ್ಲ ಸ್ವಲ್ಪ ಸಣ್ಣ ಸಣ್ಣ ಆಗಿದೆ. ಯಾಕೆಂದರೆ ದನ ಕರುಗಳನ್ನ ಸಾಕೋದು ಕಡಿಮೆ ಆಗಿದೆ. ಅದೇ ಇಲ್ಲ ಅಂದ್ರೆ ತಿಪ್ಪೆ ನಿಲ್ ಬರ್ತವೆ. ಈ ದೃಷ್ಟಿಯಿಂದ ತಿಪ್ಪೆ ಇದ್ದ ಹಿಂದೆ ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿದ್ದಾಗ ನೋಡಿದ್ವಿ. ತಿಪ್ಪೆ ಯಾತಕ್ಕೆ ಉಪಯೋಗಿಸ್ತಾ ಇದ್ವಿ? ಊರು ತುಂಬಕ್ಕೆ ಉಪಯೋಗಿಸ್ತಿದ್ವಾ? ಇಲ್ಲ. ಯಾವ್ಯಾವ್ದು ಬೇಡವೋ ಅದೆಲ್ಲವನ್ನು ಕೂಡ ತಗೊಂಡೋಗಿ ಹಾಕ್ಲಿಕ್ಕೆ ಆಗ್ತಿದ್ವಿ. ಅಲ್ಲಿ ಒಬ್ಬ ಏನು ಮಾಡ್ತಿದ್ದ, ಹೋಗ್ತಾ ಬರ್ತಾ ದಿನ ತಿಪ್ಪೆ ಬೈಕಂಡೇ ಹೋಗೋಣ. ಅದಕ್ಕೆ ಪೂರಕವಾಗಿ ಇವತ್ತು ಪ್ರಾರಂಭ ಆಗಿದೆ. ಸ್ವಾಮಿಗಳು, ಪ್ರಸನ್ನಾಥ ಸ್ವಾಮಿಗಳು ಮಾತನಾಡ್ತಾ ಹೇಳಿದರು, ಏನು ಬೇರೆಯ ಸಂಸ್ಥೆಗಳಿಗೂ ನಿಮ್ಮ ಮಠದ ಸಂಸ್ಥೆಗಳಿಗೂ ವ್ಯತ್ಯಾಸ ಏನು ಅಂತ. ಹೌದು, ಬೇರೆ ಸಂಸ್ಥೆಗಳು ಕೂಡ ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದಾರೆ. With due respect all such, ಅವರೆಲ್ಲ ಮಾಡ್ತಾ ಇರೋದಕ್ಕೆ ಗೌರವವನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಆದರೆ ನಿಮ್ಮ ಮಠದ ಯಾವುದೇ ಒಂದು ಮಠದ ವ್ಯವಸ್ಥೆಯಲ್ಲಿ ಮಕ್ಕಳು ಬಂದು ಸೇರಿಕೊಂಡಾಗ ಸಹಜವಾಗಿಯೇ ನಮ್ಮ ಯಾವ ವಿದ್ಯಾಸಂಸ್ಥೆಗಳಲ್ಲಿ, ಬೇರೆ ಬೇರೆ ವಿದ್ಯಾಸಂಸ್ಥೆಗಳಲ್ಲಿ ಆಧ್ಯಾತ್ಮಿಕತೆಯ ಒಂದು ಡೈಮೆನ್ಷನ್ ಮಿಸ್ ಆಗಿರುತ್ತಲ್ಲ, ಅದು ಸಹಜವಾಗಿಯೇ ಮಠದ ಶಾಲೆಗಳಲ್ಲಿ ಬರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇವತ್ತು ಮತ್ತೊಮ್ಮೆ ನಿಮ್ಮ ಕಾಲೇಜು ಮತ್ತು ಶಾಲೆ ಪ್ರಾರಂಭ ಆಗ್ತಾ ಇದೆ. ಮಕ್ಕಳನ್ನು ತಂದು ಇಲ್ಲಿಗೆ ಸೇರಿಸಿ ಮಕ್ಕಳಿಗೆ ಎಜುಕೇಷನ್ನ ಕೊಡಿ. ಅವರು ಹೇಳಿದರು ಸ್ವಾಮಿಗಳು, ಬದುಕಿನ ಎಲ್ಲ ಸಮಸ್ಯೆಗಳಿಗೆ ಒಂದೊಂದು ರೀತಿಯ ಪರಿಹಾರ ಉಂಟು, ಆದರೆ ಮೂಲ ಸಮಸ್ಯೆಗಿರ್ತಕ್ಕಂಥ ಒಂದೇ ಒಂದು ಪರಿಹಾರ ಯಾವುದು? ಎಜುಕೇಷನ್. ಆ ಎಜುಕೇಷನ್ ಸಿಕ್ತು ಅಂತಂದರೆ ವ್ಯಕ್ತಿಗೆ ದುಡ್ಡು ಕೊಡದಿರೋ ಚಿಂತೆ ಇಲ್ಲ, ಅವನು ತನ್ನ ಬದುಕನ್ನು ಅವನು ರೂಪಿಸ್ಕೊಳ್ತಾನೆ. ಹಿಂದೆ ಹೇಳ್ತಿದ್ರಲ್ಲ ಹಳ್ಳಿನಲ್ಲಿ ದುಡ್ಡು ದೊಡ್ಡಪ್ಪ ಅಂತ ಹೇಳ್ತಿದ್ರು. ಅಂದರೆ ದುಡ್ಡಿದ್ದವನಿಗೆ ಬಹಳಷ್ಟು ಗೌರವ ಇರ್ತಿತ್ತು, ವಿದ್ಯೆ ಅವರಪ್ಪ ಅಂತ ಹೇಳ್ತಿದ್ರು ನಮ್ಮ ಹಳ್ಳಿಯ ನಾವುಗಳು ಹೇಳ್ತಾ ಇರೋದು. ಆದರೆ ಸಂಸ್ಕೃತದಲ್ಲೂ ಕೂಡ ಹೇಳ್ತಾ ಇದ್ರು, ಅನ್ನದಾನಂ ಮಹಾದಾನಂ. ಹೊಟ್ಟೆಗೆ ಊಟ ಇಲ್ಲದಿದ್ದಾಗ ಊಟ ಬಡಿಸೋದು ದೊಡ್ಡ ದಾನನೇನೆ, ಕಡಿಮೆನಲ್ಲ ಅದು. ಅನ್ನದಾನಂ ಮಹಾದಾನಂ. ಆದರೆ ವಿದ್ಯಾದಾನಂ ಅತಃಪರಂ. ವಿದ್ಯೆಯನ್ನು ಕೊಡ್ತಕ್ಕಂತಹದ್ದು, ವಿದ್ಯೆಯ ದಾನವನ್ನು ಕೊಡ್ತಕ್ಕಂಥದ್ದು ಎಲ್ಲದಕ್ಕಿಂತ ವಿಶೇಷವಾಗಿರ್ತಕ್ಕಂಥದ್ದು, ಅಮೋಘವಾಗಿರ್ತಕ್ಕಂತಹದ್ದು. ಯಾಕೆ ಅಂತ ಹೇಳಿದರೆ, ಅನ್ನೇನ ಕ್ಷಣಿಕ ತೃಪ್ತಿ. ಒಂದೊತ್ತು ಊಟ ಹಾಕಿದರೆ, ಬೆಳಿಗ್ಗೆ ತಿಂಡಿ ಕೊಟ್ಟರೆ ಖುಷಿ ಆಗುತ್ತೆ, ಮಧ್ಯಾಹ್ನ ಊಟ ಕೊಟ್ಟರೆ ಖುಷಿ ಆಗುತ್ತೆ, ಸಂಜೆ ಏನಾದರೂ ಡಿನ್ನರ್ಗೆ ಬಂದು ಊಟ ಕೊಡದ್ರೆ ಹೋಗಪ್ಪ 2 ಸಲ ಕೊಟ್ಟಿದೆ ಅಂತ ಮುಂದೆ ಕಳಿಸಿದ್ರೆ ಏನಂತಾರೆ ಅವರು? ಬೈಕೊಂಡು ಹೋಗ್ತಾರೆ, ಹೌದಲ್ಲ? ಅಷ್ಟೇ ಲಿಮಿಟೇಷನ್ ಅದು. ಆದರೆ ಯಾಕೆಂದರೆ ಅನ್ನವನ್ನು ಕೊಟ್ಟಾಗ ಬದುಕಿನ ಪೂರ್ಣ ಸಮಸ್ಯೆ ಬಗೆಹರಿಯೋದಿಲ್ಲ, ಪ್ರತಿ ಗಳಿಗೆಯೂ ಕೂಡ ಬೇಕಾಗುತ್ತೆ ದೇಹಕ್ಕೆ. ಆದರೆ ಮನಸ್ಸಿಗೆ ಬೇಕಾಗಿರ್ತಕ್ಕಂಥ ವಿದ್ಯೆಯ ಒಂದನ್ನು ಕೊಟ್ಟದ್ದೇ ಆದರೆ ಅವ ಏನು ಮಾಡ್ತಾನೆ? ತನ್ನ ಬದುಕಿಗೆ ಬೇಕಾಗಿರ್ತಕ್ಕಂಥ ಅನ್ನನೂ ದುಡ್ಕೊಳ್ತಾನೆ, ಪ್ರತಿಷ್ಠೆಯನ್ನು ಪಡ್ಕೊಳ್ತಾನೆ, ಆಮೇಲೆ ಗೌರವವನ್ನು ಕೂಡ ಸಂಪಾದನೆ ಮಾಡ್ಕೊಳ್ತಾನೆ. ಅದಕ್ಕೆ ಹೇಳಿದ್ದು, education is the greatest tool in finding the solution for all our existing prevailing societal problems. ಉದಾಹರಣೆಗೆ ನೋಡಿ, ಅಂಬೇಡ್ಕರ್ ಅಂತ ಇದ್ರು, ಕೇಳಿದ್ರಲ್ವಾ? ಯಾರಿಗೆ ಗೊತ್ತಿಲ್ಲ ಅಂಬೇಡ್ಕರ್ ಅವರು? ನೀವೆಲ್ಲರೂ ಕೂಡ ಅಂಬೇಡ್ಕರ್ ಚರಿತ್ರೆ ಓದಿದ್ದೇವೆ. ಚಿಕ್ಕ ವಯಸ್ಸಿನಲ್ಲಿ ಅವತ್ತಿನ ಅಸ್ಪೃಶ್ಯತೆಯ ಜಗತ್ತಿನಲ್ಲಿ ಅವರಿಗೆ ಬಂದ ಕಷ್ಟಗಳೆಷ್ಟು ವಿಚಿತ್ರವಾಗಿರ್ತಕ್ಕಂಥ ಕಷ್ಟಗಳು. ಆದರೆ ಆ ಹುಡುಗ ಏನಾದ್ರೂ ನಾನು ಇಷ್ಟೆಲ್ಲ ಸಮಸ್ಯೆಗಳು ಬರ್ತಾ ಇವೆ, ಇವ್ರು ಯಾರು ಹತ್ರ ಸೇರಿಸ್ತಾ ಇಲ್ಲ, ನೆರಳು ಕೂಡ ತುಳಿಸ್ತಾ ಇಲ್ಲ ಅಂತ ಹೇಳಿ ಎಲ್ಲರಿಗೂ ಬೈಕೊಂಡು ಬೇಸರ ಮಾಡಿಕೊಂಡು ಒಂಟಿ ಕುಳಿತು ಬಿಟ್ಟಿದ್ದಿದ್ರೆ ಇವತ್ತು ಅವ್ರ ಹೆಸರಲ್ಲಿ ಹೇಳ್ತಿದ್ರು, ಆ ಹುಡುಗ ಅವತ್ತಿಗೆ ವಿದ್ಯೆ ಇಲ್ಲದಂಥ ಮನೆಯಲ್ಲಿ, ಸಾಮಾಜಿಕವಾಗಿರ್ತಕ್ಕಂಥ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ವಿದ್ಯೆ ಒಂದು ನನ್ನ ಬದುಕಿಗೆ, ನನ್ನ ಸಮಾಜಕ್ಕೆ ಒಂದು ಬೆಳಕಾಗ್ಬೋದು ಅಂತ ತಿಳ್ಕೊಂಡು ಬಂದೆಲ್ಲ ಕಷ್ಟಗಳನ್ನು, ಬೇರೆಯವ್ರು ಮಾಡಿದ ಅವಮಾನವನ್ನು ಮನಸ್ಸಿಗೆ ಹಾಕ್ಕೊಳ್ಳೇ ಇಲ್ಲ. ಎಲ್ಲರೂ ಹಾಕ್ಕೊಂಡ್ರ? ಯಾರನ್ನು ಬೈಯೋಕ್ಕೆ ಹೋಗಲಿಲ್ಲ. ಅದ್ರ ಬದಲು ಏನು ಮಾಡಿದರು? ವಿದ್ಯೆಯನ್ನು ಸಂಪಾದನೆ ಮಾಡ್ಕೊಳ್ಳೋದ್ರ ಕಡೆಗೆ ಗಮನವನ್ನು ಕೊಟ್ಟರು. ಆದದ್ದೇನು, ಮುಂದೆ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬರೋ ಸಂದರ್ಭದಲ್ಲಿ ಪೂರ್ವದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದರೆ ಅದಕ್ಕೊಂದು ಸಂವಿಧಾನ ಇರಬೇಕು. ಸಂವಿಧಾನವನ್ನು ರೂಪಿಸ್ತಕ್ಕಂಥ ಶಕ್ತಿ ಈ ದೇಶದಲ್ಲಿ ಯಾರಿಗಿದೆ ಅಂತ ಹುಡುಕಿದರೆ ಯಾರಿಗಿತ್ತು? ಅಂಬೇಡ್ಕರ್ಗೆ. ಅವತ್ತಿನ ರಿಸರ್ವೇಷನ್ ಏನು ಇರಲಿಲ್ಲ. ಓ.